ಹಾಯ್ ಹಲೋ, ಹೇಗಿದ್ದೀರಾ? ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದರೆ ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀವಿ ನೋಡಿ. ಈ ರೀತಿ ಬೋಂಡ
ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಮಾಡ್ಕೊಂಡಿದ್ದೀವಿ, ಇಷ್ಟ ಆಗಿದೆ.
ನೋಡಿ, ಈ ಥರ ಎಲ್ಲ ಮಾಡ್ಕೊಂಡಿದ್ವಿ ನೋಡಿ. ಈ ಥರ ಬಾಳೆಕಾಯಿ ಇದನ್ನ ಹಚ್ಕೊಂಬಿಟ್ಟು ಸಿಪ್ಪೆ ತೆಗ್ದಿದ್ದೀವಿ. ಇದು ಕಡಲೆ ಹಿಟ್ಟು. ಕಡಲೆ ಹಿಟ್ಟಿಗೆ ಸ್ವಲ್ಪ ಖಾರ ಸೇರಿಸ್ಕೊಳ್ತಾ ಇದ್ದೀವಿ. ಖಾರ ಹಾಕ್ಕೊಂಡಾದ್ಮೇಲೆ ರುಚಿ ತಕ್ಕಷ್ಟು ಉಪ್ಪು, ನಿಮಗೆ ಖಾರ ತಕ್ಕಂಗೆ ಖಾರ ಹಾಕ್ಕೊಂಡು ಈ ಥರ ಸೋಡಾ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ಕುಕ್ಕಿಂಗ್ ಸೋಡಾ, ಅಡುಗೆ ಸೋಡಾ ಅಂತಾರಲ್ವ, ಅದು ಹಾಕ್ಕೊಂಡಾದಮೇಲೆ ಸ್ವಲ್ಪ ನೀರು ತಗೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ನಿಮಗೆ ಯಾವ ಅದಕ್ಕೆ ಬೇಕೋ ಆ ಥರ. ಜಾಸ್ತಿ ನೀರು ಆಗಬಾರ್ದು, ಜಾಸ್ತಿ ಗಟ್ಟಿಯೂ ಇರಬಾರ್ದು. ಬಾಳೆಕಾಯಿಗೆ ನೀಟಾಗಿ ಇಟ್ಕೊಂಡಿರಂಗಿರಬೇಕು. ಆ ಸಿಪ್ಪೆ ತಗೊಂಡಾದಮೇಲೆ ಅದಕ್ಕೆ ಈಗ ಒಂದೊಂದೇ ಕಲಿಸ್ಕೊತಿದ್ದೀವಿ ನೋಡಿ. ಈ ಥರ ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ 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 ಹಾಕ್ಕೊಂಡು ಕಲಿಸ್ಕೊಬೇಕು. ಇದಾದಮೇಲೆ ಈಗ ಜೀರಿಗೆ, ಓಂಕಾಳು ಎಲ್ಲ ಸೇರಿಸ್ಕೊತ ಇದ್ದೀವಿ. ಜೀರ್ಣ ಆಗಲಿ ಅಂತ ಆಯಿಲು ತಿನ್ನೋದ್ರಿಂದ ನಾವು ಜೀರಿಗೆ ಮತ್ತು ಓಂಕಾಳು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀವಿ. ಸೋಂಪು ಅದು ಸ್ವಲ್ಪ ಸೇರಿಸ್ಕೊಂಡು ಗಟ್ಟಿ ಆಯಿತು ಅನಿಸ್ತಿದೆ. ಕಲಿಸ್ಕೊಂಡಾದಮೇಲೆ ನೆಕ್ಸ್ಟ್ ಏನು ಹೇಳಿ ಕೊರಿಯಕ್ಕೆ ಹೋಗೋಣ ಬನ್ನಿ. ಬೋಂಡ ಮಾಡೋದು ಹೆಂಗೆ ಅಂತ ಈಗ ನೋಡಿ. ಬಾಳೆಹಣ್ಣನ್ನ ಈ ಥರ ಕಾಯಿ ಇರುತ್ತಲ್ವ, ಕಟ್ ಮಾಡಿ ಇಟ್ಕೊಂಡು ಈ ಥರ ತಕ್ಕೊಂಡಿದ್ದೀವಿ. ಈಗ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಿದ್ದೀವಿ. ಎಷ್ಟು ಬೇಕು ನೋಡಿಕೊಂಡು ನಿಮಗೆ ತಕ್ಕಂಗೆ ಎಣ್ಣೆ ಹಾಕ್ಕೊಳ್ಳಿ. ಬಿಸಿ ಆದಮೇಲೆ ಈಗ ನೋಡಿ ಒಂದೊಂದೇ ಈ ಥರ ಹದ್ಕೊಂಡು ಕಲಸಿರೋ ಹಿಟ್ಟಿಗೆ ಜೊತೆ ಹಾಕ್ತಾಯಿದ್ವಿ. ಬಿಸಿ ಆಗಿದೆಯಲ್ಲ ನೋಡಿಕೊಂಡು ಹಾಕ್ಕೊಬೇಕು, ಇಲ್ಲಾಂದರೆ ಲೇಟ್ ಆಗುತ್ತೆ, ಚೆನ್ನಾಗಿ ಬರೋಲ್ಲ. ಈ ಥರ ಹಾಕ್ಕೊಂಡು ಕೊರ್ಕೊಳ್ಳೋದು ನೋಡಿ. ಸಂಜೆ ಟೈಮಲ್ಲಿ ಮಾಡ್ಕೊಬೋದು, ಈವ್ನಿಂಗು ಮತ್ತು ಬೆಳಗ್ಗೆ ಚಿತ್ರಾನ್ನ ಅದು ಇದು ಜೊತೆಗೆಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ ನೋಡಿ. ಕೊನೆವರೆಗೂ ಚಂದದಾರರು ಇದ್ದರೆ ಚಂದದಾರರಾಗಿ, ಹೊಸೊಬ್ರು ಯಾರು ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್, ನೋಟಿಫಿಕೇಷನ್ ಬೆಲ್ಲು ಆನ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಜಾಸ್ತಿನೂ ಕೊರಿಬಾರ್ದು, ಸ್ವಲ್ಪ ಜಾಸ್ತಿ ಆಯಿತು ಅನಿಸ್ತಿದೆ ನಿಮಗೆ. ನೋಡಿ ಬೆಂದಿರುತ್ತೆ ಹಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿದ್ದರೆ ಬೇಗ ಮೇಲೆ ಮಾತ್ರ ಗೋಲ್ಡನ್ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಹಂಗೆ ಇರುತ್ತೆ, ಬೆಂದಿರೋಲ್ಲ. ನೋಡ್ಕೊಂಡು ಬೇಯಿಸ್ಕೊಳ್ಳಿ. ಇದ್ದೀರಾ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ನೆಕ್ಸ್ಟು ವೀಡಿಯೋಗೆ ಹೋಗಿ ನಮ್ಮ ವಿಡಿಯೋ ನೋಡ್ತಾ ಇರಿ ಫುಲ್ಲು. ಧನ್ಯವಾದಗಳು.